ಕಾಂತಕುಮಾರ್ ಅಂತೇಳಿ ಇವರು ಎಕ್ಸಾಮ್ ಬರೆದು ಬಂದವರು. ಒಂದೇ ಒಂದು ಪ್ರಶ್ನೆ ತಪ್ಪು ಉತ್ತರ ಕೊಟ್ಟರೆ ಸಾವಿರಾರು ನಂಬರ್ಗಿಂತ ಹಿಂದಕ್ಕೆ ಹೋಗ್ಬಿಡ್ತಾರೆ ಅವರು ತಪ್ಪಾದರೆ. ಅಂದರೆ ಈ ರೀತಿ ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇದರ ತೀಕ್ಷ್ಣತೆ ಯಾಕೆ ಈ ಸರ್ಕಾರಕ್ಕೆ ಅರ್ಥ ಆಗಿಲ್ಲ? ಯುವಕರ ಜೊತೆಯಲ್ಲಿ ಈ ರೀತಿ ಯಾಕೆ ಇವರು ಆಟ ಆಡ್ತಾರೆ? ಇವತ್ತು 33 ಪ್ರಶ್ನೆ ಇವರು ಉತ್ತರ ಕೊಡ್ಲಿಕ್ಕೆ ಇವ್ರಿಗೆ ಆಗ್ಲಿಲ್ಲ ಅಂದ್ರೆ ಮತ್ತೆ ಪಾಸ್ ಆಗೋದು ಹೇಗೆ? ಇದೊಂಥರ ಕಾಂಪಿಟೇಟಿವ್ ಇದು. ಹೀಗಿದ್ರೂ ಕೂಡ ಸರ್ಕಾರ ತಲೆ ಕೆಡಿಸ್ಕೊಂಡಿಲ್ಲ. ಈಗ ಯಾವ ಯುವಕರು ಈ ಒಂದು ಪರೀಕ್ಷೆಯಲ್ಲಿ ಈಗ ಪಾಲ್ಗೊಂಡಿದ್ರು ಅವರೆಲ್ಲರೂ ಕೂಡ ಈಗ ಬೀದಿಗಿಳಿಯತಕ್ಕಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ಒಂದು ಸಾರಿ ಈ ರೀತಿ ವ್ಯತ್ಯಾಸ ಆದರೆ ಇನ್ನ ಅವರ ಏಜ್ ಬಾರ್ ಆದರೆ ಅವರಿಗೆ ಕೆಲಸಗಳೇ ಸಿಗೋದಿಲ್ಲ. ಇಂಥ ಪರಿಸ್ಥಿತಿಯನ್ನು ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಹಾರಿಕೆ ಉತ್ತರ ಕೊಡೋದು ಮತ್ತೆ ಅದರ ಬಗ್ಗೆ ಕಾಳಜಿಯನ್ನೇ ತೋರಿಸದೇ ಇರತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಇದರಲ್ಲಿ ಬಹಳಷ್ಟು ತಪ್ಪುಗಳಿದೆ, ನೀವು ನೋಡಬಹುದು. ಇದರಲ್ಲಿ ಬಹಳಷ್ಟು ತಪ್ಪುಗಳಿದೆ. ನಾನು ಈಗಾಗಲೇ ಅದನ್ನು ಪರಿಶೀಲನೆ ಮಾಡಿ ನೋಡಿದ್ದೇನೆ. ಆದ್ರಿಂದ ಇಂಗ್ಲಿಷ್ನಲ್ಲಿ ಇರ್ತಕ್ಕಂಥ ಪ್ರಶ್ನೆಯ ಅರ್ಥವೇ ಬೇರೆ, ಕನ್ನಡದಲ್ಲಿ ಇರ್ತಕ್ಕಂಥ ಪ್ರಶ್ನೆಯ ಅರ್ಥವೇ ಬೇರೆ. ಈ ರೀತಿ ಆಗಿರೋದ್ರಿಂದ ಈಗ ಯುವಕರು ಬಂದು ಬೇಡಿಕೆಯನ್ನಿಟ್ಟಿದ್ದಾರೆ. ಒಂದು ಸಮಯ ನೀವೇನಾದರೂ ಹಾಗೆ ಆಗೋದಾದ್ರೆ ಅದನ್ನ ಮೇನ್ಸ್ಗೆ ಎಲ್ಲರಿಗೂ ನಮಗೆ ಅವಕಾಶ ಕೊಟ್ಬಿಡಿ, ಅಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಕೊಡಿ. ನಾವು ಅಲ್ಲಿ ಫೇಲ್ ಆದರೆ ಅದು ನಮ್ಮ ಹಣೆ ಬರ ಬಿಟ್ಟುಬಿಡಿ ನಮ್ಮನ್ನು, ನಾವು ಅದನ್ನು ಪ್ರಶ್ನೆ ಮಾಡೋದಿಲ್ಲ. ಇಲ್ಲ ಅಂತಂದ್ರೆ ಇದನ್ನು ಸಂಪೂರ್ಣ ರದ್ದುಪಡಿಸಿ ಮತ್ತೆ ಮರುಪರೀಕ್ಷೆಯನ್ನ ಮಾಡಿ ಅಂತಕ್ಕಂಥ ಬೇಡಿಕೆಯನ್ನ ಯುವಕರು ಇಟ್ಟಿದ್ದಾರೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಪರಿಶೀಲನೆ ಮಾಡಿ ಇದಕ್ಕೆ ಉತ್ತರ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಒಂದು ಸಮಯ ಇದನ್ನು ಮಾಡಲಿಲ್ಲ ಅಂದ್ರೆ ಮುಂದಿನ ವಾರದಿಂದ ನಮ್ಮ ಯುವ ಸಮೂಹ ಬೀದಿಗಿಳಿದು ನಿಮ್ಮ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾಂತಕುಮಾರ್ ಅಂತೇಳಿ ಇವರು ಎಕ್ಸಾಮ್ ಬರೆದು ಬಂದವರು. ಒಂದೇ ಒಂದು ಪ್ರಶ್ನೆ ತಪ್ಪು ಉತ್ತರ ಕೊಟ್ಟರೆ ಸಾವಿರಾರು ನಂಬರ್ಗಿಂತ ಹಿಂದಕ್ಕೆ ಹೋಗ್ಬಿಡ್ತಾರೆ ಅವರು ತಪ್ಪಾದರೆ. ಅಂದರೆ ಈ ರೀತಿ ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇದರ ತೀಕ್ಷ್ಣತೆ ಯಾಕೆ ಈ ಸರ್ಕಾರಕ್ಕೆ ಅರ್ಥ ಆಗಿಲ್ಲ? ಯುವಕರ ಜೊತೆಯಲ್ಲಿ ಈ ರೀತಿ ಯಾಕೆ ಇವರು ಆಟ ಆಡ್ತಾರೆ? ಇವತ್ತು 33 ಪ್ರಶ್ನೆ ಇವರು ಉತ್ತರ ಕೊಡ್ಲಿಕ್ಕೆ ಇವ್ರಿಗೆ ಆಗ್ಲಿಲ್ಲ ಅಂದ್ರೆ ಮತ್ತೆ ಪಾಸ್ ಆಗೋದು ಹೇಗೆ? ಇದೊಂಥರ ಕಾಂಪಿಟೇಟಿವ್ ಇದು. ಹೀಗಿದ್ರೂ ಕೂಡ ಸರ್ಕಾರ ತಲೆ ಕೆಡಿಸ್ಕೊಂಡಿಲ್ಲ. ಈಗ ಯಾವ ಯುವಕರು ಈ ಒಂದು ಪರೀಕ್ಷೆಯಲ್ಲಿ ಈಗ ಪಾಲ್ಗೊಂಡಿದ್ರು ಅವರೆಲ್ಲರೂ ಕೂಡ ಈಗ ಬೀದಿಗಿಳಿಯತಕ್ಕಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ಒಂದು ಸಾರಿ ಈ ರೀತಿ ವ್ಯತ್ಯಾಸ ಆದರೆ ಇನ್ನು ಅವರ ಏಜ್ ಬಾರ್ ಆದರೆ ಅವರಿಗೆ ಕೆಲಸಗಳೇ ಸಿಗೋದಿಲ್ಲ. ಇಂಥ ಪರಿಸ್ಥಿತಿಯನ್ನು ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಹಾರಿಕೆ ಉತ್ತರ ಕೊಡೋದು ಮತ್ತೆ ಅದರ ಬಗ್ಗೆ ಕಾಳಜಿಯನ್ನೇ ತೋರಿಸದೇ ಇರತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಇದರಲ್ಲಿ ಬಹಳಷ್ಟು ತಪ್ಪುಗಳಿದೆ, ನೀವು ನೋಡಬಹುದು. ಇದರಲ್ಲಿ ಬಹಳಷ್ಟು ತಪ್ಪುಗಳಿದೆ. ನಾನು ಈಗಾಗಲೇ ಅದನ್ನು ಪರಿಶೀಲನೆ ಮಾಡಿ ನೋಡಿದ್ದೇನೆ. ಆದ್ದರಿಂದ ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ ಪ್ರಶ್ನೆಯ ಅರ್ಥವೇ ಬೇರೆ, ಕನ್ನಡದಲ್ಲಿ ಇರ್ತಕ್ಕಂಥ ಪ್ರಶ್ನೆಯ ಅರ್ಥವೇ ಬೇರೆ. ಈ ರೀತಿ ಆಗಿರೋದ್ರಿಂದ ಈಗ ಯುವಕರು ಬಂದು ಬೇಡಿಕೆಯನ್ನಿಟ್ಟಿದ್ದಾರೆ. ಒಂದು ಸಮಯ ನೀವೇನಾದರೂ ಹಾಗೆ ಆಗೋದಾದ್ರೆ ಅದನ್ನ ಮೇನ್ಸ್ಗೆ ಎಲ್ಲರಿಗೂ ನಮಗೆ ಅವಕಾಶ ಕೊಟ್ಬಿಡಿ, ಅಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಕೊಡಿ. ನಾವು ಅಲ್ಲಿ ಫೇಲ್ ಆದರೆ ಅದು ನಮ್ಮ ಹಣೆ ಬರ ಬಿಟ್ಟುಬಿಡಿ ನಮ್ಮನ್ನು, ನಾವು ಅದನ್ನು ಪ್ರಶ್ನೆ ಮಾಡೋದಿಲ್ಲ. ಇಲ್ಲ ಅಂತಂದ್ರೆ ಇದನ್ನು ಸಂಪೂರ್ಣ ರದ್ದುಪಡಿಸಿ ಮತ್ತೆ ಮರುಪರೀಕ್ಷೆಯನ್ನ ಮಾಡಿ ಅಂತಕ್ಕಂಥ ಬೇಡಿಕೆಯನ್ನ ಯುವಕರು ಇಟ್ಟಿದ್ದಾರೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಪರಿಶೀಲನೆ ಮಾಡಿ ಇದಕ್ಕೆ ಉತ್ತರ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಒಂದು ಸಮಯ ಇದನ್ನು ಮಾಡಲಿಲ್ಲ ಅಂದ್ರೆ ಮುಂದಿನ ವಾರದಿಂದ ನಮ್ಮ ಯುವ ಸಮೂಹ ಬೀದಿಗಿಳಿದು ನಿಮ್ಮ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾಂತಕುಮಾರ್ ಅಂತೇಳಿ ಇವರು ಎಕ್ಸಾಮ್ ಬರೆದು ಬಂದವರು. ಒಂದೇ ಒಂದು ಪ್ರಶ್ನೆ ತಪ್ಪು ಉತ್ತರ ಕೊಟ್ಟರೆ ಸಾವಿರಾರು ನಂಬರ್ಗಿಂತ ಹಿಂದಕ್ಕೆ ಹೋಗ್ಬಿಡ್ತಾರೆ ಅವರು ತಪ್ಪಾದರೆ. ಅಂದರೆ ಈ ರೀತಿ ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇದರ ತೀಕ್ಷ್ಣತೆ ಯಾಕೆ ಈ ಸರ್ಕಾರಕ್ಕೆ ಅರ್ಥ ಆಗಿಲ್ಲ? ಯುವಕರ ಜೊತೆಯಲ್ಲಿ ಈ ರೀತಿ ಯಾಕೆ ಇವರು ಆಟ ಆಡ್ತಾರೆ? ಇವತ್ತು 33 ಪ್ರಶ್ನೆ ಇವರು ಉತ್ತರ ಕೊಡ್ಲಿಕ್ಕೆ ಇವ್ರಿಗೆ ಆಗ್ಲಿಲ್ಲ ಅಂದ್ರೆ ಮತ್ತೆ ಪಾಸ್ ಆಗೋದು ಹೇಗೆ? ಇದೊಂಥರ ಕಾಂಪಿಟೇಟಿವ್ ಇದು. ಹೀಗಿದ್ರೂ ಕೂಡ ಸರ್ಕಾರ ತಲೆ ಕೆಡಿಸ್ಕೊಂಡಿಲ್ಲ. ಈಗ ಯಾವ ಯುವಕರು ಈ ಒಂದು ಪರೀಕ್ಷೆಯಲ್ಲಿ ಈಗ ಪಾಲ್ಗೊಂಡಿದ್ರು ಅವರೆಲ್ಲರೂ ಕೂಡ ಈಗ ಬೀದಿಗಿಳಿಯತಕ್ಕಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ಒಂದು ಸಾರಿ ಈ ರೀತಿ ವ್ಯತ್ಯಾಸ ಆದರೆ ಇನ್ನ ಅವರ ಏಜ್ ಬಾರ್ ಆದರೆ ಅವರಿಗೆ ಕೆಲಸಗಳೇ ಸಿಗೋದಿಲ್ಲ. ಇಂಥ ಪರಿಸ್ಥಿತಿಯನ್ನು ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಹಾರಿಕೆ ಉತ್ತರ ಕೊಡೋದು ಮತ್ತೆ ಅದರ ಬಗ್ಗೆ ಕಾಳಜಿಯನ್ನೇ ತೋರಿಸದೇ ಇರತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಇದರಲ್ಲಿ ಬಹಳಷ್ಟು ತಪ್ಪುಗಳಿದೆ, ನೀವು ನೋಡಬಹುದು.
ಇದರಲ್ಲಿ ಬಹಳಷ್ಟು ತಪ್ಪುಗಳಿದೆ. ನಾನು ಈಗಾಗಲೇ ಅದನ್ನು ಪರಿಶೀಲನೆ ಮಾಡಿ ನೋಡಿದ್ದೇನೆ. ಆದ್ದರಿಂದ ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ ಪ್ರಶ್ನೆಯ ಅರ್ಥವೇ ಬೇರೆ, ಕನ್ನಡದಲ್ಲಿ ಇರ್ತಕ್ಕಂಥ ಪ್ರಶ್ನೆಯ ಅರ್ಥವೇ ಬೇರೆ. ಈ ರೀತಿ ಆಗಿರೋದ್ರಿಂದ ಈಗ ಯುವಕರು ಬಂದು ಬೇಡಿಕೆಯನ್ನಿಟ್ಟಿದ್ದಾರೆ. ಒಂದು ಸಮಯ ನೀವೇನಾದರೂ ಹಾಗೆ ಆಗೋದಾದರೆ ಅದನ್ನು ಮೇನ್ಸ್ಗೆ ಎಲ್ಲರಿಗೂ ನಮಗೆ ಅವಕಾಶ ಕೊಟ್ಬಿಡಿ, ಅಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಕೊಡಿ. ನಾವು ಅಲ್ಲಿ ಫೇಲ್ ಆದರೆ ಅದು ನಮ್ಮ ಹಣೆ ಬರ ಬಿಟ್ಟುಬಿಡಿ ನಮ್ಮನ್ನು, ನಾವು ಅದನ್ನು ಪ್ರಶ್ನೆ ಮಾಡೋದಿಲ್ಲ. ಇಲ್ಲ ಅಂತಂದರೆ ಇದನ್ನು ಸಂಪೂರ್ಣ ರದ್ದುಪಡಿಸಿ ಮತ್ತೆ ಮರುಪರೀಕ್ಷೆಯನ್ನು ಮಾಡಿ ಅಂತಕ್ಕಂಥ ಬೇಡಿಕೆಯನ್ನು ಯುವಕರು ಇಟ್ಟಿದ್ದಾರೆ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಪರಿಶೀಲನೆ ಮಾಡಿ ಇದಕ್ಕೆ ಉತ್ತರ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಒಂದು ಸಮಯ ಇದನ್ನು ಮಾಡಲಿಲ್ಲ ಅಂದರೆ ಮುಂದಿನ ವಾರದಿಂದ ನಮ್ಮ ಯುವ ಸಮೂಹ ಬೀದಿಗಿಳಿದು ನಿಮ್ಮ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾಂತಕುಮಾರ್ ಅಂತೇಳಿ ಇವರು ಎಕ್ಸಾಮ್ ಬರೆದು ಬಂದವರು. ಒಂದೇ ಒಂದು ಪ್ರಶ್ನೆ ತಪ್ಪು ಉತ್ತರ ಕೊಟ್ಟರೆ ಸಾವಿರಾರು ನಂಬರ್ಗಿಂತ ಹಿಂದಕ್ಕೆ ಹೋಗ್ಬಿಡ್ತಾರೆ ಅವರು ತಪ್ಪಾದರೆ. ಅಂದರೆ ಈ ರೀತಿ ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇದರ ತೀಕ್ಷ್ಣತೆ ಯಾಕೆ ಈ ಸರ್ಕಾರಕ್ಕೆ ಅರ್ಥ ಆಗಿಲ್ಲ? ಯುವಕರ ಜೊತೆಯಲ್ಲಿ ಈ ರೀತಿ ಯಾಕೆ ಇವರು ಆಟ ಆಡ್ತಾರೆ? ಇವತ್ತು 33 ಪ್ರಶ್ನೆ ಇವರು ಉತ್ತರ ಕೊಡ್ಲಿಕ್ಕೆ ಇವ್ರಿಗೆ ಆಗ್ಲಿಲ್ಲ ಅಂದ್ರೆ ಮತ್ತೆ ಪಾಸ್ ಆಗೋದು ಹೇಗೆ? ಇದೊಂಥರ ಕಾಂಪಿಟೇಟಿವ್ ಇದು. ಹೀಗಿದ್ರೂ ಕೂಡ ಸರ್ಕಾರ ತಲೆ ಕೆಡಿಸ್ಕೊಂಡಿಲ್ಲ. ಈಗ ಯಾವ ಯುವಕರು ಈ ಒಂದು ಪರೀಕ್ಷೆಯಲ್ಲಿ ಈಗ ಪಾಲ್ಗೊಂಡಿದ್ರು ಅವರೆಲ್ಲರೂ ಕೂಡ ಈಗ ಬೀದಿಗಿಳಿಯತಕ್ಕಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ಒಂದು ಸಾರಿ ಈ ರೀತಿ ವ್ಯತ್ಯಾಸ ಆದರೆ ಇನ್ನ ಅವರ ಏಜ್ ಬಾರ್ ಆದರೆ ಅವರಿಗೆ ಕೆಲಸಗಳೇ ಸಿಗೋದಿಲ್ಲ. ಇಂಥ ಪರಿಸ್ಥಿತಿಯನ್ನು ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಹಾರಿಕೆ ಉತ್ತರ ಕೊಡೋದು ಮತ್ತೆ ಅದರ ಬಗ್ಗೆ ಕಾಳಜಿಯನ್ನೇ ತೋರಿಸದೇ ಇರತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಇದರಲ್ಲಿ ಬಹಳಷ್ಟು ತಪ್ಪುಗಳಿದೆ, ನೀವು ನೋಡಬಹುದು. ಇದರಲ್ಲಿ ಬಹಳಷ್ಟು ತಪ್ಪುಗಳಿದೆ. ನಾನು ಈಗಾಗಲೇ ಅದನ್ನು ಪರಿಶೀಲನೆ ಮಾಡಿ ನೋಡಿದ್ದೇನೆ. ಆದ್ದರಿಂದ ಇಂಗ್ಲೀಷ್ನಲ್ಲಿ ಇರ್ತಕ್ಕಂಥ ಪ್ರಶ್ನೆಯ ಅರ್ಥವೇ ಬೇರೆ, ಕನ್ನಡದಲ್ಲಿ ಇರ್ತಕ್ಕಂಥ ಪ್ರಶ್ನೆಯ ಅರ್ಥವೇ ಬೇರೆ. ಈ ರೀತಿ ಆಗಿರೋದ್ರಿಂದ ಈಗ ಯುವಕರು ಬಂದು ಬೇಡಿಕೆಯನ್ನಿಟ್ಟಿದ್ದಾರೆ. ಒಂದು ಸಮಯ ನೀವೇನಾದರೂ ಹಾಗೆ ಆಗೋದಾದರೆ ಅದನ್ನು ಮೇನ್ಸ್ಗೆ ಎಲ್ಲರಿಗೂ ನಮಗೆ ಅವಕಾಶ ಕೊಟ್ಬಿಡಿ, ಅಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಕೊಡಿ. ನಾವು ಅಲ್ಲಿ ಫೇಲ್ ಆದರೆ ಅದು ನಮ್ಮ ಹಣೆ ಬರ ಬಿಟ್ಟುಬಿಡಿ ನಮ್ಮನ್ನು, ನಾವು ಅದನ್ನು ಪ್ರಶ್ನೆ ಮಾಡೋದಿಲ್ಲ. ಇಲ್ಲ ಅಂತಂದರೆ ಇದನ್ನು ಸಂಪೂರ್ಣ ರದ್ದುಪಡಿಸಿ ಮತ್ತೆ ಮರುಪರೀಕ್ಷೆಯನ್ನು ಮಾಡಿ ಅಂತಕ್ಕಂಥ ಬೇಡಿಕೆಯನ್ನು ಯುವಕರು ಇಟ್ಟಿದ್ದಾರೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಪರಿಶೀಲನೆ ಮಾಡಿ ಇದಕ್ಕೆ ಉತ್ತರ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಒಂದು ಸಮಯ ಇದನ್ನು ಮಾಡಲಿಲ್ಲ ಅಂದರೆ ಮುಂದಿನ ವಾರದಿಂದ ನಮ್ಮ ಯುವ ಸಮೂಹ ಬೀದಿಗಿಳಿದು ನಿಮ್ಮ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.